Audio Jungle.
Chamarajanagar ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಯಳಂದೂರು ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನ ನಡೆಸಲಾಯಿತು. ಅಧ್ಯಕ್ಷರಾದ ವೈಬಿ ಮಹೇಶ್ ಅವರು ಮಾತನಾಡಿ, ಜೆ ಯೋಗೇಶ್ ಷೇರು ಹಣವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಪತ್ರಿಕೆಯಲ್ಲಿ ನಮ್ಮ ಸಂಘದ ಮೇಲೆ ದಾಖಲಾತಿ ಇಲ್ಲದೆ ದೂರು ಮಾಡಿದ್ದಾರೆ, ಇದು ಖಂಡನೀಯ ಎಂದು ಹೇಳಿದ್ದಾರೆ. ನಿರ್ದೇಶಕರಾದ ಪಿ ಮಾದೇಶ್ ಅವರು ಮಾತನಾಡಿ, ನಮ್ಮ ಯಳಂದೂರು ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ 49 ವರ್ಷಗಳ ಇತಿಹಾಸವಿದೆ. ಇಲ್ಲಿಯವರೆಗೆ ಯಾವುದೇ ತಪ್ಪುಗಳು ಇಲ್ಲದೆ ನಡೆದುಕೊಂಡು ಬಂದಿದ್ದೇವೆ. ಆದರೆ ಜೆ ಯೋಗೇಶ್ ಅವರ 22ನೇ ತಾರೀಕು ನಡೆದ ಸಂಘದ ವಾರ್ಷಿಕ ಸಭೆಯಲ್ಲಿ ಪ್ರಶ್ನೆಯನ್ನ ಕೇಳುತ್ತಾರೆ. ಅದಕ್ಕೆ ಸಭೆಯಲ್ಲಿ ಅವರಿಗೆ ಉತ್ತರ ನೀಡಿದ್ದೇವೆ. ಆದರೂ ಅವರು ಏಕಾಏಕಿ ಯಾವುದೇ ದಾಖಲಾತಿ ಇಲ್ಲದೆ ಪತ್ರಿಕೆಗಳಲ್ಲಿ ಸಂಘದ ಮೇಲೆ ಷೇರು ಹಣವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಹೇಳಿದ್ರೆ ಇದು ಅವರ ಘನತೆಗೆ ತಕ್ಕದ್ದಲ್ಲ. ನಮ್ಮ ಸಂಘದಲ್ಲಿ ಯಾವುದೇ ಹಣ ದುರುಪಯೋಗವಾಗಿಲ್ಲ, ನಮ್ಮ ಹತ್ತಿರ ದಾಖಲಾತಿಗಳು ಇವೆ ಎಂದು ಮಾಧ್ಯಮಗಳ ಮುಂದೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ವೈಬಿ ಮಹೇಶ್, ನಿರ್ದೇಶಕರಾದ ಪಿ ಮಾದೇಶ್, ಲೋಕೇಶ್ ದೊರೆ, ಮಲ್ಲು, ಜೈರಾಮು, ಸಿದ್ದನಾಯಕ, ರಾಜಶೇಖರ್, ರಾಜಮ್ಮ ಹಾಗೂ ಕಾರ್ಯದರ್ಶಿ ಪುಟ್ಟರಾಜು ಹಾಜರಿದ್ದರು. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ನಾನು. ದಿನಾಂಕ 22/9/2025ರಂದು ನಮ್ಮ ಸಂಘದ ವಾರ್ಷಿಕ ಮಹಾಸಭೆ ಆಧಾರರಹಿತ ಆರೋಪ ಮಾಡಿರುವ ಜೆ ಯೋಗೇಶ್ ಅವರು ಅದು ಸತ್ಯವಲ್ಲ, ಸತ್ಯಕ್ಕೆ ದೂರವಾದ ಮಾತು ಅಂತ ಹೇಳ್ತಾ ನನ್ನ ಮುಂದೆ ಇನ್ನು ನಮ್ಮ ಪಿ ಮಾದೇಶ್ ಮಾತಾಡ್ತಾರೆ ಅಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಏನಂತ ಆರೋಪ ಮಾಡಿದ್ದಾರೆ?
ಅದು ಹೇಳ್ತೇನೆ.
ಇಲ್ಲಿ ಯಳಂದೂರು ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಒಂದು ವಾರ್ಷಿಕ ಸಭೆಯನ್ನು ಮಾಡಿದ್ವಿ. ಆ ಸಭೆಯಲ್ಲಿ ಸುಲಲಿತವಾಗಿ ಎಲ್ಲವೂ ಕೂಡ ನಡೆದಿದೆ. ಆಮೇಲೆ ನಮ್ಮ ಸಂಘ ಪ್ರಾರಂಭ ಆಗಿ 49ನೇ ವರ್ಷ, ಇದು 49ನೇ ವರ್ಷ ಸರ್. ಇದರಲ್ಲಿ ಏನಾಯಿತು, ಜೆ ಯೋಗೇಶ್ ಅವರು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಒಂದು ಪ್ರಶ್ನೆ ಕೇಳಿದ್ರು. ಏನಂತ, ನೀವು ಸಂಘದ ಹಣವನ್ನ ದುರುಪಯೋಗ ಮಾಡ್ಕೊಂಡಿದ್ದೀರಿ ಅಂತ. ಆ ಸಂದರ್ಭದಲ್ಲಿ ನಾವು ಸಂಘದ ಹಣನ ನಾವು ದುರುಪಯೋಗ ಮಾಡಿಲ್ಲ ಅಂತ ಹೇಳಿ ಸೂಕ್ತವಾಗಿ ಅವ್ರಿಗೆ ನಾವು ಪ್ರತಿಕ್ರಿಯೆ ಕೊಟ್ಟಿದ್ದೀವಿ. ಆದರೂ ಕೂಡ ಮಾಧ್ಯಮಗಳಲ್ಲಿ, ಕೆಲವು ಮಾಧ್ಯಮಗಳಲ್ಲಿ ಬಂದಿದೆ, ಸಂಘದ ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಬಳೆಪೇಟೆ ಸೊಸೈಟಿಯವರು ಅಂತ ಬಂದಿದೆ. ನೋಡಿ, ಒಂದು 4-5 ಪತ್ರಿಕೆ ಬಂದಿದೆ ಸರ್. ನಾನು ಇದನ್ನ ನಿಮಗೆ ದಯಮಾಡಿ ತೋರಿಸ್ತಾ, ನಾನು ಯೋಗೇಶ್ ಅವರಲ್ಲಿ ಮನವಿ ಮಾಡೋದೇನೆಂದ್ರೆ, ಈ ಹಣ ದುರುಪಯೋಗದ ಬಗ್ಗೆ ಸಹಕಾರ ನಮ್ಮ ಕೃಷಿ ಪತ್ತಿನ ಏನ್ ಸದಸ್ಯರಿದ್ದಾರೆ ಅವರ ಷೇರು ಹಣನ ನಾವೇನಾದ್ರು ದುರುಪಯೋಗ ಮಾಡ್ಕೊಂಡಿದ್ರೆ ನೀವು ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಯನ್ನ ಬಿಡುಗಡೆ ಮಾಡಿ. ಅದಕ್ಕೆ ಏನು ಆಧಾರ ಇದೆ ನಿಮ್ಮ ಬಳಿ? ಆ ರೀತಿ ಒಂದು 49 ವರ್ಷಗಳ ಕಾಲ ಒಂದು ಕಪ್ಪು ಚುಕ್ಕಿಯನ್ನು ಇಲ್ಲದೆ ಆಡಳಿತ ನಡೆಸ್ಕೊಂಡು ಬಂದಿರತಕ್ಕಂತ ಸಹಕಾರ ಸಂಘದ ಮೇಲೆ ಏಕಾಏಕಿ ನೀವು ಈ ತರದ ಆರೋಪ ಮಾಡಿದ್ರಲ್ಲ, ಅದಕ್ಕೆ ನಿಮ್ಮ ಹತ್ರ ಏನಾದ್ರು ದಾಖಲೆ ಇದೆಯಾ? ದಾಖಲೆ ಇದ್ರೆ ದಯಮಾಡಿ ಅದನ್ನ ಬಿಡುಗಡೆ ಮಾಡಿ. ನಾಲ್ಕಾರು ಜನಕ್ಕೆ ಗೊತ್ತಾಗ್ಲಿ, ಸದಸ್ಯರಿಗೆ ಗೊತ್ತಾಗ್ಲಿ, ಅದಕ್ಕೆ ಸಂಬಂಧಪಟ್ಟಂತ ಯಾವ ಇಲಾಖೆ ಇದೆ, DR ಇದ್ದಾರೆ, AR ಇದ್ದಾರೆ, ಅಲ್ಲಿ ಕಂಪ್ಲೇಂಟ್ ಮಾಡಿ ಅಂತ ನಾವು ಅವರಲ್ಲಿ ಮನವಿ ಮಾಡ್ಕೊತೀವಿ. ನಮ್ಮ ಸಂಘದಲ್ಲಿ ಸರ್ ಇದುವರೆಗೆ ನಾವು ರೈತರಿಗೆ 6 ಕೋಟಿ ಸಾಲವನ್ನು ಕೊಟ್ಟು ಬಂದಿದ್ದೀವಿ. ಸತತ 5 ವರ್ಷಗಳ ಕಾಲ ನಮ್ಮ ಸಂಘಕ್ಕೆ ಉತ್ತಮ ಸಂಘ ಅಂತ ನಮ್ಮ ಜಿಲ್ಲಾ ಬ್ಯಾಂಕಿಂದ ನಮಗೆ ಪ್ರಶಸ್ತಿ ಬಂದಿದೆ. ಪ್ರತಿ ವರ್ಷ ನಾವು ನಮ್ಮ ಸಂಘದ ಸದಸ್ಯರ ಮಕ್ಕಳಿಗೆ, SSLC ಮಕ್ಕಳಿಗೆ ಮತ್ತೆ PUC ಮಕ್ಕಳಿಗೆ ನಾವು ಯಾರು 85ಕ್ಕಿಂತ ಹೆಚ್ಚು ಅಂಕವನ್ನ ಸದಸ್ಯರ ಮಕ್ಕಳು ಪಡ್ಕೋತಾರೆ ಅವರಿಗೆ ನಾವು ನಗದು ರೂಪದಲ್ಲಿ ಸಹಾಯ ಮಾಡಿ ಆ ಮಕ್ಕಳಿಗೆ ಪ್ರೋತ್ಸಾಹಿಸ್ಕೊಂಡು ಬರ್ತಾ ಇದ್ದೀವಿ. ಇಷ್ಟೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡ್ತಕ್ಕಂಥವ್ರನ್ನ ನೀವು ಏಕಾಏಕಿ ನೀವು ಷೇರು ಹಣನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ರೆ ಸಂಘದ ಕತೆ ಏನಾಗಬೇಕು? ತಮಗೆಲ್ಲ ತಿಳಿದ ಹಾಗೆ ಇವತ್ತು ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಂಘವನ್ನ ಕಟ್ಟಬೇಕು, ಅದನ್ನ ಇಷ್ಟರ ಮಟ್ಟಿಗೆ ಎಮ್ಮರವಾಗಿ ಬೆಳೆಸಬೇಕು ಅಂದ್ರೆ ಎಷ್ಟೆಷ್ಟು ಮಹನೀಯರು ಈ ರೀತಿ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ ಅಂತ ತಮ್ಗೆ ಗೊತ್ತಿರುತ್ತೆ. ಅದಕ್ಕೆ ದಯಮಾಡಿ ಈ ರೀತಿ ನೀವು ಒಬ್ಬ ಜನಪ್ರತಿನಿಧಿ ಆಗಿದ್ದಂಥವ್ರು, ನೀವು 10 ವರ್ಷಗಳ ಕಾಲ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಂಥವ್ರು, ಈ ರೀತಿ ಯಾವುದೇ ಆಧಾರರಹಿತ ಆರೋಪಗಳನ್ನ ಮಾಡಕ್ಕೂ ಮೊದಲೇ ಸ್ವಲ್ಪ ಯೋಚನೆ ಮಾಡಬೇಕು ಅಂತ ನಾನು ನಿಮ್ಮ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀನಿ ಸರ್. ತಮ್ಮೆಲ್ಲರಿಗೂ ಈ ಒಂದು ತುರ್ತು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ವೇದಿಕೆಯಲ್ಲಿ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ YV Mahesh ಅವರಿದ್ದಾರೆ, ನಮ್ಮ ಜಿಲ್ಲಾ ಬ್ಯಾಂಕ್ ಪ್ರತಿನಿಧಿಯಾದಂತಹ ಜಯರಾಮಣ್ಣವರಿದ್ದಾರೆ, ನಮ್ಮ ಸಂಘದ ನಿರ್ದೇಶಕರಾದ
ನಿಜ ಮತ್ತೆ ನಿಧಾನ ಕೇಳಿ.
ಹೌದಾ ಪುಟ್ಟರಾಜ್ ಅವರಿದ್ದಾರೆ, ಎಸ್ ಪುಟ್ಟರಾಜ್ ಅವರು, ನಾನು ಮಾದೇಶ್, ನಾನು ಕೂಡ ಡೈರೆಕ್ಟರ್ ಆಗಿದ್ದೇನೆ. ರಾಜಶೇಖರ್ ಅವರು ಕೂಡ ನಮ್ಮ ಸಂಘದ ಡೈರೆಕ್ಟರ್ ಆಗಿದ್ದಾರೆ. ಮಂಜುನಾಥ್ ಅಂತ ಅವರು ಕೂಡ ನಮ್ಮ ಸಂಘದ ಡೈರೆಕ್ಟರ್ ಆಗಿದ್ದಾರೆ. ಶ್ರೀಮತಿ ರಾಜಮ್ಮ ಅಂತ ಅವರು ಕೂಡ ನಮ್ಮ ಸಂಘದ ನಿರ್ದೇಶಕರಾಗಿದ್ದಾರೆ. ಮತ್ತೆ ಸಿದ್ದನಾಯಕ ಅವರು ಕೂಡ, ಗೋಸ್ವಾಮಿ ಅವರು ನಮ್ಮ
ಇಲ್ಲಿರೋ ಮಾತುಗಳಷ್ಟೇ.
ಸರಿ ಸರಿ ಸರಿ
ನೀವು ಒಬ್ಬರು ಮಾತ್ರ ನಾನು ಕಡೆಗೆ ಅಂತ ಅಂದಲ್ಲ.
ಸಂಘದಲ್ಲಿ ಸದಸ್ಯರು
ಷೇರುದಾರರು ಸರ್, ಷೇರುದಾರರು.
ವಾರ್ಷಿಕ ಸಭೆ ನಡೀತಲ್ಲ, ಅಲ್ಲಿ ಅವರು ಆರೋಪ ಮಾಡಿರೋದು.
ಅಲ್ಲಿ ಅವರು ಆರೋಪ ಮಾಡಿದ್ರು ಅಂತ ಪತ್ರಿಕೆಯಲ್ಲಿ ಬಂದಿರೋದು.
ಅಂದ್ರೆ ನೀವು ಇದ್ರಲ್ವ ಅಲ್ಲಿ?
ಇದ್ದು ಅವರು ಆರೋಪ ಅಲ್ಲ, ಪ್ರಶ್ನೆ ಕೇಳಿದ್ರು.
ಅವ್ರು ಆರೋಪ ಮಾಡಿದ್ರೆ ನೀವು ಹೇಳಿದ್ರೆ ಪ್ರಶ್ನೆ ಕೇಳಿದ್ರು.
ಅವರು ಪ್ರಶ್ನೆ ಕೇಳಿದ್ರು ಏನಂತ, ನೀವು ಇದು ಷೇರು ಹಣನ ನೀವು ಡ್ರಾ ಮಾಡ್ಕೊಂಡಿದ್ರಿ, ಯಾರು ಹೇಳಿದೆ ಕೇಳಿದೆ ಅಂತ ನಮ್ಮನ್ನು ಪ್ರಶ್ನೆ ಕೇಳಿದ್ರು ಅವರು. ಏನು ಪ್ರಶ್ನೆ, ಚರ್ಚೆ ಪ್ರಶ್ನೆ ಬರುತ್ತಲ್ಲ ಆ ಸಂದರ್ಭದಲ್ಲಿ, ಆಗ ನಾವು ಅವ್ರಿಗೆ ಸೂಕ್ತವಾಗಿ ಹೇಳಿದ್ದೀವಿ, ಅದನ್ನ ನಾವು ಆ ಥರ ಮಾಡಿಲ್ಲ ಎಲ್ಲ. ಆಮೇಲೆ ಪ್ರತಿ ಎವ್ರಿ ಇಯರ್ ಆಡಿಟ್ ಆಗುತ್ತೆ ಸರ್. ಒಂದು ರೂಪಾಯಿ ಕೂಡ, ಒಂದು ರೂಪಾಯಿ ಅಲ್ಲ, ಒಂದು ಪೈಸೆ ಕೂಡ ಆ ಕಡೆ ಈ ಕಡೆ ವ್ಯತ್ಯಾಸ ಆಗಲ್ಲ. ಯಾಕಂದ್ರೆ ನಮ್ಮ ಸಂಘದಲ್ಲಿ ಎವ್ರಿ ಇಯರ್ ಆಡಿಟ್ ಮಾಡ್ತೀವಿ. ಆಡಿಟ್ ಮಾಡಿದಂತಹ ಪ್ರತಿಯನ್ನ ಪ್ರತಿಯೊಬ್ಬ ಷೇರುದಾರರಿಗೂ, ಪ್ರತಿಯೊಬ್ಬ ಸಂಘದ ಸದಸ್ಯರಿಗೂ ಅವ್ರ ಮನೆಗೇ ನಾವು ಪ್ರಿಂಟ್ ಮಾಡಿ ಕಳಿಸ್ಕೊಡ್ತೀವಿ, ಪ್ರತಿಯೊಬ್ಬರಿಗೂ ಕೂಡ. ಯಾಕಂದ್ರೆ ನಾವು 8 ದಿನ ಮುಂಚಿತವಾಗಿ ಯಾಕೆ ಕಳಿಸ್ಕೊಡ್ತೀವಿ ಅಂದ್ರೆ, ಅವರು ನಮ್ಮಲ್ಲಿ ಏನಾದ್ರು ಪ್ರಶ್ನೆಗಳಿದ್ರೆ ಬಂದು ವಾರ್ಷಿಕ ಸಭೆಯಲ್ಲಿ ಪ್ರಶ್ನೆ ಮಾಡ್ಬೋದು ಅಂತ ಹೇಳಿ ನಾವು ಕಳಿಸ್ಕೊಟ್ಟಿದ್ವಿ. ಇದನ್ನ ನಾವು ಕಳಿಸ್ಕೊಟ್ಟಿದ್ರು ಕೂಡ, ಇದನ್ನ ಓದಿದ್ರು ಕೂಡ ಬಂದು ಯೋಗೇಶ್ ಅವರು ಯಾವುದೇ ಆಧಾರ ಇಲ್ಲದೆ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ. ದಯಮಾಡಿ ಅದನ್ನ ಅವರು ವಾಪಸ್ ತಗೋಬೇಕು ಅಂತ ನಾನು ಮನವಿ ಮಾಡ್ತೇನೆ.
ನೀವು ಅದಕ್ಕೆ ಅಲ್ಲಿ ಉತ್ತರ ಕೊಟ್ರೆ?
ಅಲ್ಲಿ ಕೊಟ್ಟಿದ್ದೀವಿ ಸರ್, ಖಂಡಿತವಾಗಿ ಕೊಟ್ಟಿದ್ದೀವಿ. ಮಾಧ್ಯಮದವರು ಇದ್ರು, ಮಾಧ್ಯಮ ಸ್ನೇಹಿತರು ಯಾಕೆ ಇದನ್ನ ಬರದ್ರು ಅಂತ ನನಗೂ ಗೊತ್ತಿಲ್ಲ. ಬಟ್ ಮಾಧ್ಯಮದವರು ಇದ್ರು, ಅವರು ನಮಗೂ ಅವ್ರ ಪ್ರಶ್ನೆ ಕೇಳಿದಾಗ ನಾವು ಉತ್ತರ ಕೊಟ್ಟಾಗ ಅವರು ಇದ್ರು.
ಸರಿ ಸರಿ.
ಇನ್ನು ಕೆಲವು ಮಾಧ್ಯಮಗಳು.
ಉತ್ತಮ ಸೊಸೈಟಿ ಅಂತ ಅಪೆಕ್ಸ್ ಬ್ಯಾಂಕಿಂದ ಅವಾರ್ಡ್ ಕೊಟ್ಟಿದ್ದಾರೆ ಯಳಂದೂರು ಕಸಬಾ ಸೊಸೈಟಿಗೆ.
ಅಂದ್ರೆ ಸಭೆಯಲ್ಲೇ ಚರ್ಚೆ ಆಗಿರೋದು, ಬಟ್ ಅದಕ್ಕೆ ಅವ್ರಿಗೆ ನೀವು ಅಲ್ಲೇ ಆನ್ಸರ್ ಮಾಡ್ಬಿಟ್ಟಿಲ್ಲ.
ಅಲ್ಲೇ ಉತ್ತರ ಇದೆ ಅಲ್ವಾ?
ಮಾಡಿದ್ವಿ ಮಾಡಿದ್ವಿ ಮಾಡಿದ್ವಿ.
ಸಭೆಯಲ್ಲೇ ಪ್ರಶ್ನೆ ಇದೆ ಎಲ್ಲ.
ಪ್ರಶ್ನೆ ಉತ್ತರ ಸರ್ ಅಷ್ಟೇ.